ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ರಂದು ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯಕ್ಕಾಗಿ ಐನೂರು ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆಗಳ ವಿರುದ್ಧ ಹೋರಾಡಿ ಜಯಗಳಿಸಿದ ಹಿನ್ನೆಲೆ ಈ ಯುದ್ಧದಲ್ಲಿ ಹೋರಾಡಿ ಹುತಾತ್ಮರಾದ ವೀರ ಯೋಧರ ಸ್ಮರಣೆಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ನಿರ್ಮಿಸಿರುವ ಭೀಮಾ ಕೋರೆಗಾಂವ್ ಸ್ತಂಭವನ್ನು ನೋಡಿ ಯೋಧರಿಗೆ ಗೌರವ ಸಲ್ಲಿಸಲು ಪ್ರತಿ ಹೊಸ ವರ್ಷದ ದಿನದಂದು ಲಕ್ಷಾಂತರ ಜನರು ಸೇರುತ್ತಾರೆ. ಆದರೆ ಆರ್ಥಿಕವಾಗಿ ಹಿಂದುಳಿದ ಅದೆಷ್ಟೋ ಜನರು ಈ ಪುಣ್ಯ ಜಾಗವನ್ನು ನೋಡಲು ಸಾಧ್ಯವಾಗದೇ ಇರುವುದರಿಂದ ಬೆಂಗಳೂರಿನ ಎಂ ಮಹೇಶ್ ಅವರು ರಾಜ್ಯದ ಜನತೆಗೆ ಅನುಕೂಲವಾಗಬೇಕು ಎಂದು ಮಹಾರಾಷ್ಟ್ರದ ಪುಣೆಯಲ್ಲಿನ ಭೀಮಾ ಕೋರೆಗಾಂವ್ನ ಪವಿತ್ರ ಮಣ್ಣನ್ನು ತೆಗೆದುಕೊಂಡು ಬಂದು ಬೆಂಗಳೂರಿನ ನಂದಿನಿ ಲೇಔಟ್ನಲ್ಲಿ ಪುಣೆಯ ಮಾದರಿಯಲ್ಲಿ ವಿಜಯ ಸ್ತಂಭ ಸ್ಥಾಪನೆ ಮಾಡಲು ಮುಂದಾಗಿದ್ದು, ಶೀಘ್ರದಲ್ಲೇ ಈ ಸ್ಥಳವನ್ನು ಯಾತ್ರಾ ಸ್ಥಳವನ್ನಾಗಿ ಮಾಡಲು ಹೊರಟಿದ್ದು ಈ ಅವರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ದಲಿತ ಸಂಘರ್ಷ ಸಮಿತಿ ಕೋಲಾರ ಜಿಲ್ಲಾ ಸಂಘಟನಾ ಸಂಚಾಲಕ ಎಕೆ ವೆಂಕಟೇಶ್ ಅವರು ತಿಳಿಸಿದರು.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಆತ್ಮೀಯ ಬಂಧುಗಳೇ, ಏನು ಇನ್- ಇವತ್ತು ಇಲ್ಲಿನ ಕಾರ್ಯಕ್ರಮ ನಂದಿನಿ ಲೇಔಟಿನ ಕಾರ್ಯಕ್ರಮ ಎಲ್ಲಿಯ ಕಾರ್ಯಕ್ರಮ ಅಂದರೆ, ನಾವು ಏನು ಮಹಾರಾಷ್ಟ್ರದ ಪುಣೆ ಎಂಬ ಸ್ಥಳದಿಂದ ಸಾವಿರದ ಎಂಟುನೂರ ಹದಿನೆಂಟು ಭೀಮಾ ಕೋರೆಗಾಂವ್ ಯುದ್ಧ ನಡೀತದೆ. ಅದರಲ್ಲಿ ಐನೂರು ಜನ ಮೊಹರು, ಇಪ್ಪತ್ತೆಂಟು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಶದ್ದಿ ಸೆದಬೈ ಬಡಿದ ದಿನದ ಅಂಗವಾಗಿ ಅಲ್ಲಿ ಬ್ರಿಟಿಷ್ ಕಾಲದಲ್ಲೇ ಒಂದು ಸ್ತೂಪವನ್ನ, ಐವತ್ತೊಂದಡಿ ಸ್ತೂಪವನ್ನ ಕಟ್ಟಿರ್ತಾರೆ. ಆ ಸ್ತೂಪದ ನೆನಪು ಏನಪ್ಪಾ ಅಂದ್ರೆ, ನಮ್ಮ ಮೊಹರು ಇಪ್ಪತ್ತು ಜನ ಸೈನಿಕರು ಸತ್ತಿರ್ತಾರೆ, ಅದಕ್ಕೋಸ್ಕರ ಸ್ತೂ- ಸ್ತೂಪವನ್ನ ಕಟ್ಟಿರ್ತಾರೆ. ಆ ಸ್ತೂಪದ ಪರವಾಗಿ ಇಡೀ ಸ್ವಾಭಿಮಾನಕ್ಕೆ ಮತ್ತೆ ಅದು ಆ, ಇಡೀ ನಮ್ಮ ದಲಿತ ಜನಕ್ಕೆ ಸಂಕೇತ ಆಗ್ತೈತೆ ಅಂತ ಭೀಮಾ ಕೋರೆಗಾಂವ ಸ- ರಥವನ್ನ ನಮ್ಮ ಕರ್ನಾಟಕ ಭಾಗದಲ್ಲಿ ನಮ್ಮ ಮಹೇಶ್ ಅಣ್ಣನವರು ತಂದು ಈ ನಂದಿನಿ ಲೇಔಟ್ ಅಲ್ಲಿ ನಿರ್ಮಿಸ ನಿರ್ಮಾಣ ಮಾಡ್ತಿದ್ದಾರೆ. ಇವರಿಗೆ ನಮ್ಮ ಎಲ್ಲ ದಲಿತ ಪರ ಆ, ಸಂಘಟನೆಗಳ ಕ- ಕಡೆಯಿಂದ ಜೈ ಭೀಮ್ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್ ಬಂಧುಗಳೇ.
ಬಂಧುಗಳೇ, ನಾನು ಹೇಳೋದು ಯುವಕರಿಗೆ ಒಂದೇ ಮಾತು, ಚೆನ್ನಾಗಿ ಎಜುಕೇಷನ್ ಮಾಡಿ. ಎಜುಕೇಷನ್ ಮಾಡಿ ಸುಮಾರು ಒಂದು ಐವತ್ತು ವರ್ಷ ನಿಮ್ಮ ಜೀವನವನ್ನು ಫಸ್ಟ್ ಫಸ್ಟು ರೆಡಿ ಮಾಡಿ ಸ್ಟಡಿ ಮಾಡ್ಕೊಳ್ಳಿ. ಅಂದರೆ ಫೌಂಡೇಶನ್ ಹಾಕ್ಕೊಂಡು ಮನೆಯಲ್ಲಿ ಸ- ಸುಖವಾಗಿರೋ ಥರ ಒಂದು ಇದು ಮಾಡಿಕೊಂಡು, ಏಜ್ ಆದಮೇಲೆ ಇನ್ನೊಂದು ಐದು ಹತ್ತು ವರ್ಷ ಇರ್ತೀನಿ ಅನ್ನೋ ಇದರಲ್ಲಿ ನಮಗೆ ಯಾರು ಅಟ್ಲೀಸ್ಟ್ ನಮ್ಮದೇ ಆದಂಥ ವಯಸ್ಸಾಗಿರ್ತದೆ. ಆವಾಗ ಭೀಮಾರಥ ಎಳೆಯಕ್ಕೆ ಬರ್ಬೇಕು ನಾವೆಲ್ಲ. ಹೆಂಗೆ ಭೀಮಾರಥ ಎಳೆಯಕ್ಕೆ ಬರ್ಬೇಕಂದ್ರೆ ನಾವೆಲ್ಲ ಸೆಟ್ಲಾಗಿರ್ತೀವಿ. ಯಾಕಂದರೆ ಫ್ಯಾಮ್ಲಿಗೂ ನೋವಿರಲ್ಲ, ಧಾರಾಳವಾಗಿ ಎಳ್ಕೊಂಬರ್ಬೋದು. ದಯಮಾಡಿ ಇನ್ನು ನಮ್ಮ ನಮ್ಮ ಉದ್ದೇಶನೇ ಇಷ್ಟು. ಭೀಮಾ ಕೋರೆಗಾಂವ್ ಮಾಡಿರೋ ಉದ್ದೇಶ ಅಂಬೇಡ್ಕರ್ ಪಾರ್ಕು ಮತ್ತು ಬುದ್ಧಂದು ಶಿಲೆ ಎಲ್ಲ ಮಾಡ್ಬೇಕಾದ್ರೆ ಕಾರಣ ಇದು, ಇನ್ನೊಬ್ರಿಗೂ ಬಂದು ಈ ಭೀಮಾ ಕೋರೆಗೆ ಸುಮಾರು ಜನ ಹೋಗ್ತಾರೆ, ಬಡವರು ಯಾರು ಹೋಗಲ್ಲ. ಬಡವರು ಅಷ್ಟು ದೂರ ಖರ್ಚು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅದೇ ಅದೇ ಥರನೇ ಕರ್ನಾಟಕದಲ್ಲಿ ಇಲ್ಲಿ ನಿರ್ಮಿಸ್ತಾ ಆಗ್ತಾ ಇದೆ ನಂದಿನಿ ಲೇಔಟಲ್ಲಿ. ಬಡವರು ಯಾರೇ ಆಗಿರಲಿ, ನಮ್ಮ ದಲಿತರು ಸಖತ್ತು ಒಳ್ಳೆಯವರು, ಸಖತ್ತು ಜಾಸ್ತಿ ಬಡವರು ಇರೋದು ಒಳ್ಳೆಯವರು, ಜಾಸ್ತಿ ಬಡವರಾಗೋದು. ಶ್ರೀಮಂತರಾಗೋದು ಸ್ವಲ್ಪ ಸ್ವಲ್ಪ ಜನ ಸಂಘಟನೆಗಳು ಮಾಡ್ಕೊಂಡು, ಸ್ವಲ್ಪ ಜನ, ಎಲ್ಲರಿಗೂ ಹೇಳಲ್ಲ, ಸ್ವಲ್ಪ ಜನ ಸಂಘಟನೆಗಳು ಮಾಡ್ಕೊಂಡು ಅವ್ರವರೇ ನೋಡ್ಕೊಂತವ್ರೆ. ಅದು ಯಾರು ಮಾಡೋರೆ ಅವ್ರಿಗೆ ನೋವಾಗುತ್ತೆ, ಮಾಡದಿದ್ದವ್ರು ನೋವಾಗಲ್ಲ. ದಯಮಾಡಿ ಎಲ್ಲ ಒಗ್ಗಟ್ಟಾಗಿ ಮುಂದೆ ಪೀಳಿಗೆಗೆ ನಾವು ಏನನ್ನ ದುಡಿದು ಬಿಟ್ಟು ಸಮುದಾಯಕ್ಕೆ ಹೋಗ್ಬೇಕು ಹೊರತು ಹಿಂಗೆ ಬಿಟ್ಟರೆ ನಾವು ಪ ಹಳೆ ಪರಿಸ್ಥಿತಿಗೆ ಗ್ಯಾರಂಟಿ ಬಂದೇ ಬರ್ತೀರಿ. ದಯಮಾಡಿ ನಾವೆಲ್ಲ ಒಗ್ಗಟ್ಟಾಗಿ ಏನೇ ಒಂದು ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಎಲ್ಲ ಸೇರ್ಕೊಂಡು ಬಗೆಹರಿಸ್ಬೇಕು. ಹಾಂ, ಮಹಾರಾಷ್ಟ್ರಕ್ಕೆ ಹೋಗಿದ್ರಿ ನಾವು ಎಲ್ಲ ಒಂದು ಸ್ವಾಮೀಜಿಗಳೆಲ್ಲ ನೋಡಿದೆ. ಮಹಾರಾಷ್ಟ್ರದಲ್ಲಿ ಇಲ್ಲಿಂದ ಒಂಬೈನೂರು ಕಿಲೋಮೀಟರ್ ಹೋಗ್ಬೇಕಾದ್ರೆ ಕಮ್ಮಿ ಅಂದರೆ ಒಬ್ಬ ಮನುಷ್ಯನಿಗೆ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಖರ್ಚೆಲ್ಲ ಹೋಗಲಿ, ಒಬ್ಬ ಅನುಕೂಲವಾಗಿರೋರು ಹೋಗ್ಬೋದು, ಅನುಕೂಲವಾಗಿ ಇಲ್ದಿದ್ದವರು ಹೋಗ್ಬೇಕಾದ್ರೆ ಆ ಪುಣ್ಯಾತ್ಮನ ದರ್ಶನ ಮಾಡ್ಬೇಕಾದ್ರೆ ನೋವಾಗಲ್ಲ. ಅವ್ರಿಗೆ ಅವರೇ ಫೀಲಿಂಗಲ್ಲೇ ಇರ್ತಾರೆ. ನಾನು ಮನೇಲಿ ಏನೋ ನೋವು ತಿಂದಾಗ ಅಂಬೇಡ್ಕರ್ ಅಂಬೇಡ್ಕರ್ ಗೊತ್ತಿರುತ್ತೆ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಮನೆಯಲ್ಲಿ ಒಳ್ಳೆ ಹೋರಾಟಗಾರರಿಗೆ ಮನೆಯಲ್ಲೇ ಬೆಲೆ ಇರಲ್ಲ. ಆಗ ಅವರು ಕೋರೆಗಾವ್ ಹೋಗ್ಬೇಕಂದಾಗ ಮಹಾರಾಷ್ಟ್ರದಲ್ಲಿ ಕರ್ಕೊಂಡು ಹೋಗೋರಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಬಂದೈತೆ, ಕೋರೆಗಾವಕ್ಕೆ ಅನುಕೂಲಗಳು ಮಾಡಿಕೊಟ್ಟಾರೆ. ಬೇರೆ ಯಾವ್ದಾರ ಸರ್ಕಾರ ಬಂದಾಗ ಅನುಕೂಲ ಮಾಡಿಕೊಡ್ತಾರ? ಮಾಡಿಕೊಡಲ್ಲ. ಅದಕ್ಕೆ ಇಲ್ಲೇ ಬಂದಾಗ ಬೆಂಗಳೂರು ನಗರದಲ್ಲಿರೋದು ಮತ್ತೆ ಕೋಲಾರ ಇರ್ಬೋದು, ಹೊಸಕೋಟೆ ಇರ್ಬೋದು, ಆನೇಕಲ್ ಇರ್ಬೋದು, ಈ ಕಡೆ ನೆಲಮಂಗಲ ಇರ್ಬೋದು, ಈ ಥರ ಅಕ್ಕಪಕ್ಕದಲ್ಲಿರೋದು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಅಂಥ ದಲಿತ ಮುಖಂಡರುಗಳಿಗೆ ಒಂದು ಪ್ರೇರಣೆ ಆಗಲಿ, ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗ್ಲಿ, ಇದೇ ಥರ ಇರ್ತದೆ ಕೋರೆಗಾವ್ಗೆ ಅಂತ ಆ ಪುಣ್ಯ ಸ್ಥಳ, ದೊಡ್ಡದು ಪುಣ್ಯ ಸ್ಥಳಕ್ಕೆ ಬರೋಬೋದು. ಇಲ್ಲಿ ಬಂದು ಹೋದ್ರೆ ಎರಡಕ್ಕೂ ದುಡ್ಡಿರೋ ನಾವೆಲ್ಲ ಅಲ್ಲಿ ಹೋಗ್ಬೋದು, ದುಡ್ಡಿಲ್ದವರು ಏನು ಮಾಡ್ತಾರೆ, ಅದಕ್ಕೆ ಇಲ್ಲೇ ಬರಲಿ ಅಂತ ದಯಮಾಡಿ ಮಾಡ್ತಾ ಇದ್ದೀರಿ ಸರ್. ಇದಕ್ಕೆಲ್ಲ ನಮ್ಮ ದಲಿತ ಸಂಘಟನೆಗಳು ನಮ್ಗೆ ಅವಕಾಶ ಮಾಡಿಕೊಡ್ಬೇಕು, ಬಲ ತುಂಬಬೇಕು. ಅಲ್ಲಿಂದ ನಾವು ಕೋರೆಗಾವಿಂದ ಆ ರುದ್ರಭೂಮಿಯಿಂದ ಮುನ್ನೆತ್ಕೊಂಡ್ಬಂದು ಇಲ್ಲಿ ಹಾಕಿದ್ದೀರಿ. ಇದು ಇವತ್ತಿಲ್ಲ ನಾಳೆ ಟೂರಿಸ್ಟ್ ಪ್ಲೇಸ್ ಆಗುತ್ತೆ, ಸರ್ಕಾರ ಈ ಕಡೆ ತಿರುಗಿ ನೋಡ್ತದೆ. ಇದಾದ್ಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಉಚಿತ ಶಿಕ್ಷಣ ಸಂಸ್ಥೆ ಮಾಡ್ಬೇಕಂತಿದ್ದೀರಿ, ಅದು ಮಾಡ್ತೀರಿ. ನಮಗೆ ನಮ್ಮ ದೇಹದಲ್ಲಿ ಪ್ರಾಣ ಇರೋ ಗಂಟ, ನಮ್ಮ ಆತ್ಮ ಎಲ್ಲಿ ಗಂಟ ಇರ್ತದೋ ಅರ್ಧ ಗಂಟ ನಾವು ಭೀಮಾ ಕೋರೆಗಾವ್ಗೆ ಮತ್ತೆ ನಮ್ಮ ಅಂಬೇಡ್ಕರ್ಗೆ ನಾನು ಸದಾ ನನ್ನ ರಕ್ತದಲ್ಲಿ ಅಭಿಷೇಕ ಮಾಡ್ತೀನಿ ಅಂತ ನಾನು ಕೇಳ್ಕೊತೀನಿ. ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಏನಿವತ್ತು ನಾವು ಮಾಲೂರು ತಾಲೂಕಿಂದ ನಂದಿನಿ ಲೇಔಟ್ ತನಕ ಬಂದಿದ್ದೀವಿ. ನಂದಿನಿ ಲೇಔಟ್ ತನಕ ಬಂದಿರೋ ಕಾರಣ ಏನಂದ್ರೆ, ಇಲ್ಲಿ ಕೊರೆಗಾಂವ್ ಸ್ತೂಪವನ್ನ ಮಹೇಶ್ ಅಣ್ಣವರು ನಿರ್ಮಾಣ ಮಾಡ್ತಾ ಇದ್ದಾರೆ ಒಂದು ಸ್ತೂಪವನ್ನ. ಆ ಸ್ತೂಪದ ಸಂಕೇತ ಏನಂದ್ರೆ ಸ್ವಾಭಿಮಾನದ ಸಂಕೇತ. ನಾವೆಲ್ಲ ಸ್ವಾಭಿಮಾನಿಗಳಾಗಿ ಬದುಕ್ತಾ ಇರೋದಕ್ಕೆ ಕಾರಣ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದ ಕೊರೆಗಾಂವ್ ವಿಜಯೋತ್ಸವನೇ ಕಾರಣ. ಆ ಕಾರಣದಿಂದ ನಾವಿವತ್ತು ಅಂಬೇಡ್ಕರ್ ಸಾಹೇಬ್ರ ಹೆಸರಲ್ಲಿ ನಾನಾ ರೀತಿಯ ಸಂಘಟನೆಗಳು ಕಟ್ಕೊಂಡಿರ್ಬೋದು. ಆದರೆ ನಾವಿನ್ನೂ ಒಗ್ಗಟ್ಟಾಗ್ಲಿಲ್ಲ ಅಂದ್ರೆ ನಾವಿನ್ನೂ ಬದುಕುವುದು, ಜೀವನ ಮಾಡೋದು ಕಷ್ಟಕರವಾಗ್ತದೆ. ಆದ್ರಿಂದ ಸಾವಿರದ ಒಂಬ ಹದಿನೆಂಟು ಹದಿನೆಂಟುನೂರ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಈ ಸ್ತೂಪವನ್ನ ಜನವರಿ ಫಸ್ಟಲ್ಲಿ ಏನೋ ಒಂದು ಈ ಸ್ತೂಪಕ್ಕೆ ಸೆಲ್ಯೂಟ್ ಮಾಡುತ್ತಾ ಅಂಬೇಡ್ಕರ್ ಸಾಹೇಬರು ಮರೆತುಹೋದಂಥ ಒಂದು ಇತಿಹಾಸವನ್ನ ಪುನರ್ ನಮಗೆ ತಂದುಕೊಟ್ಟಂಥದ್ದು ನಮಗೆಲ್ಲ ಒಂದು ಖುಷಿಯ ಸಂತತಿಯಾಗಿದೆ. ಅದರಂತೆ ನಂದಿನಿ ಲೇಔಟಲ್ಲಿ ಮಹೇಶ್ ಅಣ್ಣವರು ಈ ಕೆಲಸವನ್ನು ಮಾಡ್ತಾ ಇರೋದು ತುಂಬಾ ಆ, ಸಂತೋಷದ ವಿಷಯ. ಅದರಿಂದ ಈ ಮೂಲ ನಿವಾಸಿಗಳ ಆಶೀರ್ವಾದ, ಅಂಬೇಡ್ಕರ್ ಸಾಹೇಬರ ಆಶೀರ್ವಾದ, ಭಗವಾನ್ ಬುದ್ಧರ ಆಶೀರ್ವಾದ ಸದಾ ಅಣ್ಣನ ಮೇಲೆ ಇರಲಿ ಅಂತ ಹೇಳ್ತಾ ಈ ಒಂದು ಆ, ನೆನಪಿನ ಒಂದು ಸ್ತೂಪವನ್ನ ನಾವು ಸಹ ನಮ್ಮ ಮಾಲೂರು ತಾಲೂಕುವರೆಗೂ ಕೊಂಡೊಯ್ಯೋದಕ್ಕೆ ನಾವು ಸಹ ಒಂದು ಕೆಲಸವನ್ನ ಮಾಡ್ತೇವೆ. ಅದಕ್ಕೆ ನಮ್ಮ ಹಿರಿಯರ ಸಹಕಾರ ಆ, ಸದಾ ಇರ್ಬೇಕಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಜೈ ಭೀಮ್ ಬಂಧುಗಳೇ, ಹತ್ತು ರೂಪಾಯಿ ಇರುವಾಗ ಹತ್ತು ಜನ ತಿನ್ನೋಣ ತಿನ್ನೋಣ ಅಂತಾರೆ. ನೂರು ರೂಪಾಯಿ ಇರುವಾಗ ನಾನೊಬ್ಬನೇ ತಿನ್ನೋಣ ಕಾಲದಲ್ಲಿ ಈಗ ನಂದಿನಿ ಲೇಔಟಲ್ಲಿ ಒಬ್ಬರು ಸ್ವಾಭಿಮಾನಿ ತನ್ನ ಜೀವನವನ್ನೇ ಮುಡುಪಾಗಿ ಬಿಟ್ಟಿದ್ದಾರೆ. ಜೀವನವನ್ನೇ ಮುಡುಪಾಗಿಟ್ಟು ಇಲ್ಲಿ ನಂದಿನಿ ಲೇಔಟಲ್ಲಿ ಒಂದು ಒಂದು ಎಕರೆ ವಿಸ್ತೀರ್ಣದಲ್ಲಿ ಅಂಬೇಡ್ಕರ್ ಪಾರ್ಕನ್ನು ನಿರ್ಮಿಸಿ ಅದ್ಭುತವಾದಂಥ ಸ್ಟ್ಯಾಚುಗಳನ್ನು ಇಟ್ಟು, ಅದೇ ಥರ ಅದ್ರ ಮುಂದೆ ಕೋರೆಗಾಂವ್ ವಿಜಯ ಸ್ತಂಭವನ್ನು ನಿರ್ಮಿಸಿದ ನಿರ್ಮಿಸುತ್ತಿದ್ದಾರೆ. ಇವತ್ತು ಚಿತ್ರದುರ್ಗದಿಂದ ಆ ಸ್ತಂಭ ಸ್ತೂಪವನ್ನು ಮೆರವಣಿಗೆ ಮಾಡಿಕೊಂಡು ಕಾಲ್ನಡಿಗೆ ಪಾದಯಾತ್ರೆ ಮುಖಾಂತರ ಬಂದು ಇಲ್ಲಿ ತಲುಪಿದ್ದಾರೆ. ಇವತ್ತು ಆ ಎಂ ಮಹೇಶಣ್ಣನವರು ಇಡೀ ಕರ್ನಾಟಕದಲ್ಲಿ ಯಾರು ಮಾಡದೇ ಇರೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ಇವತ್ತು ಬೆಂಗಳೂರಿನ ನಂದಿನಿ ಲೇಔಟ್ ಕಡೆ ತಿರುಗಿ ನೋಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೊಟ್ಟಿಗೆ ನಾವು ಯಾವಾಗೂ ಸದಾ ಸದಾ ನಾವು ಇರ್ತೀವಿ. ಬುದ್ಧ ಭಗವಾನ್ ಮತ್ತೆ ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಅವ್ರಿಗೆ ಇರಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಸ್ನೇಹಿತರೆ, ನಾನು ಡಿ ಭರತ್ ಕುಮಾರ್, ತುಮಕೂರು ಜಿಲ್ಲೆ. ನಾನು ಮೂಲತಃ ಕಲಾವಿದ. ದಲಿತ ಸಂಘಟನೆಯಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹೋರಾಟಗಳನ್ನ ಮಾಡಿದ್ದೀನಿ. ಎಲ್ಲ ಜಾತಿ ಹೋರಾಟಗಾರರನ್ನ, ಎಲ್ಲ ವರ್ಗದ ಹೋರಾಟಗಾರರನ್ನ ಮತ್ತು ಎಲ್ಲ ಸಂಘಟನಾ ಮುಖಂಡರುಗಳನ್ನ ನಾನು ತುಂಬಾ ಹತ್ತಿರದಿಂದ ನೋಡಿರೋಂಥನು.
ನೈಟ್ ನೈಟ್ ಬೇಯಿಸ್ಬಿಡು. ಹಾಂ ಹಾಂ ನೈಟ್ ನೈಟ್ ಬೇಯಿಸಿ.
ಇವತ್ತು ವಿಶೇಷವಾಗಿ ನಾನು ಎಂ ಮಹೇಶ್ ಅವ್ರನ್ನ ತುಂಬಾ ಹೆಮ್ಮೆಯಿಂದ ಎದೆ ಎತ್ತಿ ಮಾತಾಡಿ ಹೇಳೋದಿಷ್ಟೇ, ಎಲ್ಲ ರೀತಿ ಅವರು ದುಡ್ಡು ಮಾಡಬೇಕು, ಸೈಟ್ ಮಾಡಬೇಕು, ಆಸ್ತಿ ಮಾಡಬೇಕು ಅಂದಿದ್ರೆ ಬೇಕಾದಷ್ಟು ಮಾಡ್ಬೋದಿತ್ತು.
ಮಾಡಿ.
ಆದ್ರೆ ಅವರು ಈ ಸಮಾಜಕ್ಕೆ ಏನನ್ನ ಕೊಡುಗೆ ಕೊಡ್ಬೇಕು, ನಾನು ಈ ಸಮಾಜವನ್ನ ಬದಲಾವಣೆ ಮಾಡಬೇಕು, ಈ ಕೆಳಗೆ ಬಿದ್ದಿರ್ತಕ್ಕಂಥ ಜನಗಳು ಒಂದು ನಿಕೃಷ್ಟ ಮಟ್ಟ ಬಿಟ್ಟು ಕನಿಷ್ಠ ಮಟ್ಟಕ್ಕೆ ಬರಬೇಕು. ನಂತರ ಅವರವ್ರ ಶಕ್ತಿ ಬಂದ್ಮೇಲೆ, ವಿದ್ಯೆ ಬಂದ್ಮೇಲೆ, ಜ್ಞಾನ ಬಂದ್ಮೇಲೆ ಅವರು ಈ ಸಮಾಜದ ಮುಖ್ಯ ವಾಹಿನಿಗೆ ಬರ್ತಾರೆ ಅಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಈ ಜನಕ್ಕೆ ದುಡ್ಡು ಕೊಟ್ರೆ, ಬೇರೆ ತರ ಬಿರಿಯಾನಿ ಕೊಟ್ರೆ, ಎಣ್ಣೆ ಕೊಟ್ರೆ ತಾತ್ಕಾಲಿಕವಾಗಿ ಅವ್ರಿಗೆ ಆಶೆಗಳಿಗೆ ಆಮಿಷಗಳಿಗೆ ಒಡ್ಡೂರೆ ಅವರು ಬದಲಾವಣೆ ಆಗಲ್ಲ. ಇವ್ರಿಗೆ ನಿಜವಾದ ಇತಿಹಾಸವನ್ನ ತೋರಿಸ್ಬೇಕು. ಇವ್ರಿಗೆ ನಮ್ಮ ಕೈಲಾಗಲ್ಲ, ನಮ್ಮ ದುಡ್ಡಿಲ್ಲ, ನಮಗೆ ಶಕ್ತಿ ಇಲ್ಲ, ನಮಗೆ ಬ್ಯಾಕ್ ಸಪೋರ್ಟ್ ಇಲ್ಲ ಅಂತಕ್ಕಂಥ ಇವತ್ತಿನ ಮುಖಂಡರುಗಳನ್ನ ಮಧ್ಯದಲ್ಲಿ ನಾವು ಯಾರನ್ನ ಗುರಿ ಇಟ್ಕೊಂಡು, ಯಾವ್ದನ್ನ ನಾವು ಉದಾಹರಣೆ ಇಟ್ಕೊಂಡು, ಯಾರ ಚೈತನ್ಯವನ್ನು ನಮ್ಮ ನರನಾಡಿಗಳ ತುಂಬಿಕೊಂಡು ಈ ಸಮಾಜದಲ್ಲಿ ನಾವು ತಲೆ ಎತ್ತಿ ಬಾಳ್ಬೇಕಂತಕ್ಕಂಥದ್ದನ್ನ ಇವತ್ತು ಇವತ್ತಿನ ಕಾರ್ಯಕ್ರಮದ ಮುಖಾಂತರ ಅವರು ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ ಭೀಮಾ ಕೊರೆಗಾಂವ್ ಯುದ್ಧ. ಆ ಯುದ್ಧದಲ್ಲಿ ಕೇವಲ ಐನೂರು ಜನ ನಿರಾ ನಿರಾಯುಧರು, ಐನೂರು ಜನ ನಿರಾಯುಧರು. ಅಂದ್ರೆ ಅವ್ರ ಹತ್ರ ಆಯುಧ ಇರಲಿಲ್ಲ, ಮದ್ದು ಗುಂಡು ಇರಲಿಲ್ಲ, ಬಾಂಬು ಬ್ಲಾಸ್ಟ್ಗಳು ಇರಲಿಲ್ಲ, ಈಗಿನ ಎಲ್ಲ ಯುದ್ಧ ಸಾಮಗ್ರಿಗಳು ಇರಲಿಲ್ಲ. ಏನಿತ್ತು ಅವ್ರ ಹತ್ರ? ನಮ್ಗೆ ಸ್ವಾತಂತ್ರ್ಯ ಬೇಕು, ನಮಗೆ ಫ್ರೀಡಮ್ ವಿದ್ಯೆ ಬೇಕು, ನಾವು ಸ್ವತಂತ್ರವಾಗಿ ಬಾಳ್ಬೇಕು, ನಾವು ಕತ್ಲು ಬಿಟ್ಟು ಬೆಳಕಿನ ಬರ್ಬೇಕು ಅಂತಕ್ಕಂಥ ಒಂದು ಛಲ ಇತ್ತು, ಗುರಿ ಇತ್ತು. ಅಂತ ಒಂದು ಹೋರಾಟ ಹದಿನೆಂಟುನೂರ ಹದಿನೆಂಟರಲ್ಲಿ ನಡೀತದೆ. ಅದರ ಆ ಯುದ್ಧದ ಮುಖಂಡ ಸಿದ್ದನಾಕ ಆಗಿರ್ತಾನೆ. ಆ ಸಿದ್ದನಾಕನ ಹೋರಾಟವನ್ನ ಎಕ್ಸಾಂಪಲ್ ಕೊಟ್ಟು ಕೇವಲ ಐನೂರು ಜನ ಮೂವತ್ತು ಸಾವಿರ ಜನ ಪೇಶ್ವೆ ಸೈನಿಕರನ್ನ ಒಡೆದು ತುಂಡು ತುಂಡು ಮಾಡಿ ತಲೆ ಚೆಂಡಾಡಿ ವಿಜಯವನ್ನ ಸಾಧಿಸಿದಂತ ಆ ಕಾರಣಕ್ಕೆ ಇವತ್ತು ನಾವೆಲ್ಲ ವಿದ್ಯಾವಂತರಾಗಿದ್ದೀವಿ. ಅವರ ಆಶಯಗಳನ್ನ ನಮ್ಮ ಆತ್ಮದಲ್ಲಿ ತುಂಬ್ಕೋಬೇಕು. ಅದನ್ನ ಇಡೀ ರಾಜ್ಯದ ಜನ, ಇಡೀ ದೇಶದ ಜನ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಹಳ ಮುಖ್ಯವಾಗಿ ಪರಿಶಿಷ್ಟ ಜಾತಿಯವರು, ಅದರಲ್ಲೂ ಅಸ್ಪೃಶ್ಯರು ಅದನ್ನ ಮಾದರಿಯಾಗಿ ಇಟ್ಕೋಬೇಕು ಅಂತಕ್ಕಂಥದ್ದನ್ನ ಇವತ್ತು ಇವತ್ತಿಲ್ಲಿ ಉದ್ಘಾಟನೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನ ಉದ್ಘಾಟನೆ ಮಾಡ್ತಾರೆ. ಸಾವಿರಾರು ಜನ ಅದಕ್ಕೆ ಬರಂಗಾಗಬೇಕು. ಎಲ್ಲ ಜಿಲ್ಲೆಗಳಿಂದ ಕಾಲ್ನಡಿಗೆ ಜಾತ್ರೆಗಳನ್ನ ಮಾಡ್ಕೊಂಡು, ರಥೋತ್ಸವಗಳು ಮಾಡ್ಕೊಂಡು ಇಲ್ಲಿ ಬರಂಗಾಗಬೇಕು ಅನ್ನೋದು ಅವ್ರ ಉದ್ದೇಶ. ಅದ್ರ ಮುಖಾಂತರ ಎಲ್ಲ ನಾವು ಅಸಹಾಯಕರು ಅನ್ನಕ್ಕಂಥ ಅನ್ನಕ್ಕಂಥ ಮಾತನ್ನ ಬಿಟ್ಬಿಡ್ಬೇಕು. ನಾವು ಸಬಲರು, ನಮ್ಗೆ ಶಕ್ತಿ ಇದೆ, ನಮಗೆ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ನಾವು ಈ ರಾಜ್ಯವನ್ನು ಆಳ್ಬೇಕು, ಈ ದೇಶವನ್ನು ಆಳ್ಬೇಕು, ಅದು ಸ್ವತಂತ್ರವಾಗಿ ಆಳ್ಬೇಕು. ಯಾವುದೇ ಮನುವಾದಿ ಪಕ್ಷಗಳಲ್ಲಿ ಯಾರ ಕೈ ಕೆಳಗಡೆ ನಾವು ಗುಲಾಮರಾಗಿ ಯಾರಿಗೋ ಬಿ ಫಾರಂಗೆ ಬೇಡ್ಕೊಂಡು ಭಿಕ್ಷೆ ಎತ್ಕೊಂಡು ಹೋಗ್ತಾರಲ್ಲ, ಅಂತ ಪಕ್ಷಗಳಲ್ಲಿ ನಾವು ಹೋಗ್ಬಾರ್ದು. ಸ್ವತಂತ್ರವಾಗಿ ನಾವು ಬಾಬಾ ಸಾಹೇಬ್ ದಾರಿ ಒಳಗೆ ಆಳ್ಬೇಕು ಈ ದೇಶವನ್ನ, ಈ ರಾಜ್ಯವನ್ನ. ನಮ್ಮ ಸಮಸ್ಯೆನ ನಾವೇ ಬಗೆಹರಿಸ್ಕೋಬೇಕು ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಮುಂದಿನ ಸಂಘಟನೆಗಳನ್ನ ಅವ್ರು ಮಾಡ್ತಾ ಹೋಗ್ತಾರೆ. ಅವ್ರ ಜೊತೆ ನಾವು ನೀವೆಲ್ಲ ಇರಬೇಕು, ಈ ರಾಜ್ಯದ ಜನ ಇರಬೇಕು ಅಂತ ನಾನು ಕೂಡ ಇವತ್ತು ಭಾವಿಸಿ ಆಶಾಭಾವನೆಯಿಂದ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಇವೆಲ್ಲ ಜೈ ಭೀಮ್ ಸಂಘಟನೆಗೆ ನನ್ನ ಮಾತನ್ನ ವಂದನೆಗಳನ್ನ ತಲುಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಈ ಸಂದರ್ಭದಲ್ಲಿ ಎಐಬಿಎಸ್ಪಿ ತುಮಕೂರು ಜಿಲ್ಲಾಧ್ಯಕ್ಷ ಭರತ್ಕುಮಾರ್, ಅಂಬೇಡ್ಕರ್ ದಂಡು ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎನ್ ಕುಮಾರ್, ಎಎಸ್ಎಸ್ಕೆ ಮಾಲೂರು ತಾಲ್ಲೂಕು ಅಧ್ಯಕ್ಷ ಕಾಂತರಾಜ್, ದಸಂಸ ಮಾಲೂರು ತಾಲ್ಲೂಕು ಪ್ರಧಾನ ಸಂಚಾಲಕ ಕಲ್ಕೆರೆ ಮುನಿರಾಜು ನರಸಪ್ಪ, ನಾಗೇಂದ್ರ, ಮಂಜುನಾಥ್, ಸಿದ್ದಣ್ಣ, ಧರಣೇಂದ್ರ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.